ವಿಜಯೇಂದ್ರ ನೇತೃತ್ವದ bjp ಸಭೆಯಲ್ಲಿ ಟಿಕೆಟ್ ಗದ್ದಲ ಜೋರಾಗಿದೆ. ಭಗವಂತ ಖೂಬಾಗೆ ಟಿಕೆಟ್ ನೀಡಬಾರದು ಅಂತ ಹೇಳಿ ಬೀದರ್ ಶಾಸಕರು ಪಟ್ಟು ಹಿಡಿದಿದ್ದಾರೆ. ಯಾವುದೇ ಕಾರಣಕ್ಕೂ ಭಗವಂತ ಖೂಬಾಗ ಮಾತ್ರ ಟಿಕೆಟ್ ಕೊಡಕೂಡದು ಅಂತ ಬೀದರ್ ಶಾಸಕರೆಲ್ಲ ಒಗ್ಗಟ್ಟಾಗಿ ನಿಂತಿದ್ದಾರೆ. ಭಗವಂತ ಖೂಬಾಗ್ ಮಾತ್ರ ಟಿಕೆಟ್ ಕೊಡಬೇಡಿ ಅಂತ ವಿಜಯೇಂದ್ರ ನೇತೃತ್ವದ ಸಭೆಯಲ್ಲಿ, ಅಂದರೆ bjp ರಾಜ್ಯಾಧ್ಯಕ್ಷ ನೇತೃತ್ವದ ಸಭೆಯಲ್ಲಿ ಈ ಥರ ಒಂದು ದೊಡ್ಡ ಗಲಾಟೆ ಆಗಿಬಿಟ್ಟಿದೆ. ಅಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬಾ ವಿರುದ್ಧವಾಗಿ ಸಿಡಿದಿದ್ದಾರೆ ಶಾಸಕರು. ಖೂಬಾಗೆ ಈ ಸಲ ಟಿಕೆಟ್ ಕೊಡೋದು ಬೇಡ ಬೇಡ ಬೇಡ, ಇದು ಒತ್ತಾಯ ಅವರದು. ಯಾರ್ಯಾರು ಅಂತ ನೋಡಿದ್ರೆ ಪ್ರಭು ಚೌಹಾಣ್ ಖೂಬಾ ವಿರುದ್ಧ, ಈಗ ಶರಣು ಸಲಗಾರ್ ಖೂಬಾ ವಿರುದ್ಧ, ಶೈಲೇಂದ್ರ ಬೆಲ್ದಾಳೆ ಖೂಬಾ ವಿರುದ್ಧ, ಸಿದ್ದು ಪಾಟೀಲ್ ಎಲ್ಲರೂ ಸೇರಿ ಯಾವುದೇ ಕಾರಣಕ್ಕೂ ಈ ಭಗವಂತ ಖೂಬಾಗ್ ಮಾತ್ರ ಟಿಕೆಟ್ ಕೊಡಕೂಡ್ದು ಅಂತ ವಿಜಯೇಂದ್ರ ಅವರ ಸಭೆಯಲ್ಲಿ ಹೇಳಿದ್ದಾರೆ. ಸೊ ಸಿದ್ದು ಪಾಟೀಲ್ ಕೂಡ ಸೇರಿಕೊಂಡು ಖೂಬಾ ಅವರಿಗೆ ಟಿಕೆಟ್ ಕೊಡಕೂಡದು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮನವಿ ಆಗ್ರಹ ಎರಡೂ ಹೌದಿದು. ಸಭೆಯಲ್ಲಿ ಭಗವಂತ ಖೂಬಾ ಇದ್ದಾಗಲೇ, ಇದನ್ನು ಭಗವಂತ ಖೂಬಾ ಇಲ್ಲದೇ ಇದ್ದಾಗಲ್ಲ ಇದಾಗಿರೋದು, ಭಗವಂತ ಖೂಬಾ ಸಭೆಯಲ್ಲಿ ಇರಬೇಕಾದ್ರೇ ಶಾಸಕರು ಗಲಾಟೆ ಮಾಡಿದ್ದಾರೆ. ಪ್ರಭು ಚೌಹಾಣ್ ನೇರವಾಗಿ ಈ ವಿಷಯ ಹೇಳ್ತಾ ಇದ್ದಂತೆಯೇ ಖೂಬಾ ಅಲ್ಲಿರಲಿಲ್ಲ, ಸಭೆಯಿಂದ ಎದ್ದು ಹೋದರು. ಇದು ನಡೆದಿರೋ ಘಟನೆ. ಟಿಟಸ್ಕೊಳ್ಳಿಕ್ಕೆ ಇದೀಗ ರಾಕೇಶ್ ಇದರ. ರಾಕೇಶ್, ಭಗವಂತ ಖೂಬಾ ವಿರುದ್ಧವಾಗಿ ಬಹಿರಂಗವಾಗಿ ಇನ್ನೂ ಒಂದು ಜಿಲ್ಲೆ ಸ್ಟಾರ್ಟ್ ಮಾಡಿದ್ರು ಅಂತ ಕಾಣುತ್ತೆ. ಒಂದೇ ಒಂದು ಜಿಲ್ಲೆ ಶುರು ಮಾಡ್ಕೊಂಡಿದ್ದಾರೆ ಲೋಕಸಭಾ ಚುನಾವಣೆ ಟಿಕೆಟ್ ವಿಚಾರ. ಅದೇನೋ 7 ಕ್ಲಸ್ಟರ್ ಅಂತೇನೋ ಮಾಡಿದಾರಂತೆ, 4-4 ಲೋಕಸಭಾ ಕ್ಷೇತ್ರ ಸೇರಿಸ್ಕೊಂಡು ಒಂದೊಂದು ಕ್ಲಸ್ಟರ್ ಅಂತ ಹೇಳಿ. ಸೊ ಇದೀಗ ಏನೋ ಆರಂಭದಲ್ಲೇ ವಿಜ್ಞಾನ BJPಗೆ ಅಂತ.
ರಮಾಕಾಂತ್, ತಾವು ಹೇಳಿದಾಗೆ ಈಗ ಸದ್ಯಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ಅಂದ್ರೆ ಕ್ಲಸ್ಟರ್ ವಾರು ಮಾಡಿದಂತಹ ಸಭೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಸಭೆ ಈಗಷ್ಟೇ ಮುಕ್ತಾಯಗೊಂಡಿದೆ. ಸೊ ಈ ವಿಭಾಗದಲ್ಲಿ ನಡೆದಂತಹ ಸಭೆಯಲ್ಲಿ ಬೀದರ್ನ ಲೋಕಸಭಾ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಸಣ್ಣ ಮಾತಿನ ಚಕಮಕಿ ಕೂಡ ನಡೆದಿದೆ. ಜೊತೆಗೆ ಏರುದನಿಯ ಮಾತುಕತೆಗೂ ಕೂಡ ಸಭೆ ನಿದರ್ಶನವಾಗಿದೆ. ಯಾಕಂದ್ರೆ ಈ ಸಭೆಯಲ್ಲಿ ಕೇಂದ್ರ ಸಚಿವರಾಗಿದ್ದಂತಹ ಭಗವಂತ ಖೂಬಾ ಅವರ ವಿಚಾರದಲ್ಲಿ ಅಲ್ಲಿನ ಶಾಸಕರ ಅನೇಕರು ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ. ನಮ್ಮದೇ ಪಕ್ಷದ ಸಂಸದರಿದ್ರೂ ಕೂಡ ನಮಗೆ ಸರಿಯಾದ ಅನುದಾನಗಳಾಗ್ಲಿ ಅಥವಾ ನಮ್ಮ ಕೆಲಸ ಕಾರ್ಯಗಳು ಸರಿ ಪ್ರಮಾಣದಲ್ಲಿ ಆಗ್ತಾ ಇಲ್ಲ ಅನ್ನುವಂತ ಆರೋಪವನ್ನು ಕೊಟ್ಟಿದ್ದಾರೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಅವರ ವಿರುದ್ಧ ನಾವು ಕೇಳಿದ ಹಾಗೆ ವಿರೋಧಾಭಾಸದ ಅಲೆಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಟ್ರೆ ಸೂಕ್ತ, ಅವರಿಗೆ ಟಿಕೆಟ್ ಕೊಡೋದು ಬೇಡ ಅನ್ನುವಂತ ಮಾತನ್ನ ಸಭೆಯಲ್ಲಿದ್ದಂತ ಪ್ರಭು ಚೌಹಾಣ್, ಶರಣು ಸಲಗಾರ್ ಹಾಗೆ ಶೈಲೇಂದ್ರ ಬೆಲ್ದಾಳೆ ಅವರು ಮನವಿ ಮಾಡಿಕೊಂಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಅಧ್ಯಕ್ಷರು ವಿಚಾರವನ್ನ ಗಮನಕ್ಕೆ ತೆಗೆದುಕೊಂಡು, ಆದ್ರೆ ಈ ಬೆಳವಣಿಗೆ ನಡೀತಿರುವಂತಹ ಹೊತ್ತಲ್ಲಿ ಅಭಿಪ್ರಾಯ ಸಂಗ್ರಹಣೆಯ ಹೊತ್ತಿಗೆ ಭಗವಂತ ಖೂಬಾ ಅವರು ಕೊಂಚ ಮುನಿಸನ್ನು ಮಾಡಿಕೊಂಡು ಸಭೆಯಿಂದ ಎದ್ದು ಹೊರನಡೆದ್ರು. ಆದ್ರೂ ಕೂಡ ಅಧ್ಯಕ್ಷರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕೊಂಡಿದ್ದಾರೆ. ಸಮಯವಾದ ಬಳಿಕ ಅಂದ್ರೆ ಸಭೆಯ ನಂತರದಲ್ಲಿ ಅವರನ್ನು ಕರೆಸಿ ವಿಚಾರದ ಬಗ್ಗೆ ಮಾತುಕತೆಯನ್ನ ಮಾಡಿ ಮುಂದಿನ ನಿರ್ಧಾರದ ಬಗ್ಗೆ ವಿಚಾರಗಳನ್ನು ಹೇಳ್ತಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯವಾಗಿದೆ. ನಮಸ್ಕಾರ.
Thank you Rakesh.